ಬರುತ್ತೆ. ಇದು ಇಲ್ಲಿಂದ ಇದು ಮೊರಿಂಗ.
ಇದು ಮೊರಿಂಗ ಅಂದ್ರೆ ಇದಲ್ವಾ?
ಇದು ನುಗ್ಗೆ ಸೊಪ್ಪು.
ನುಗ್ಗೆಕಾಯಿ ಸೊಪ್ಪಿಂದ ನೋಡಿ, ಇದು ಬಹಳ ಇದಾಗುತ್ತಲ್ಲ ಸರ್?
ಹೌದು, ಇದು ನುಗ್ಗೆ. ಇದು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಐಟಮ್.
ಇದು ಪೌಡರ್ ಇರುತ್ತೆ?
ಹೌದು, ಪೌಡರ್ ಪೌಡರ್.
ನುಗ್ಗೆಕಾಯಿ ಸೊಪ್ಪಿನ ಪೌಡರ್.
ಪೌಡರ್. ಇದು ತುಂಬಾ ಡಿಮ್ಯಾಂಡ್ ಆಗಿದೆ. ಯಾಕಂದ್ರೆ ಮಲ್ಟಿ ನ್ಯಾಷನಲ್ ಕಂಪನಿ ಏನಿದೆ, ಆ ಕಂಪನಿದ ಐಟಮ್ ಕೂಡ ಪರ್ಚೇಸ್ ಮಾಡ್ತಲ್ಲ. ಇದೇ ಬೇಕು ಅಂತ ತಗೊಂಡು ಹೋಗುವಂತ ತುಂಬಾ ಜನ ಕಸ್ಟಮರ್ ಕೂಡ ಬರುತ್ತೆ.
ಬರುತ್ತೆ.
ಅದು ಗುಜರಾತ್ ಇಂದ ನಮ್ಗೆ ಬರುತ್ತೆ. ಕ್ಯಾನ್ಸರ್ ಪೇಷಂಟ್ ಜಾಸ್ತಿ ಯೂಸ್ ಮಾಡ್ತಾರೆ.
ಇದನ್ನಲ್ವಾ?
ಹೌದು ಹೌದು, wheat grass powder.
Wheat grass powder. Okay.
ಇದರಲ್ಲಿ ಎಲ್ಲರಲ್ಲೂ ಏನು ಹೆಂಗೆ ಯೂಸ್ ಮಾಡೋದು ಏನಿಲ್ಲ. ಮತ್ತೆ ಇದು ಗ್ರೀನ್ ಟೀ. ಇದು ಏನಂತ ಕೇಳೋಕೆ ಮುಂಚೆ ನಿಮಗೆ ಗೊತ್ತಿರುತ್ತೆ.
ಆದ್ರೂ ಇವ್ರಿಗೆ ಗೊತ್ತಾಗಬೇಕಲ್ಲ.
ಹಾಗಾಗಿ 4-5 ವರ್ಷದಿಂದ ನಿಮ್ಗೆ ನಾನು ಸಪ್ಲೈ ಕೊಡ್ತಾ ಇದ್ದೀನಿ.
ಹೌದು ಸರ್. 4-5 ವರ್ಷದಿಂದ ಕುಡಿತಾನೆ ಇದ್ದೀನಿ ನಾನು ಡೈಲಿ.
ಹೌದು.
ಡೈಲಿ ಈವ್ನಿಂಗ್ ಇದೇನೆ. ಈವ್ನಿಂಗ್ ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ, ಗ್ರೀನ್ ಟೀನೇ ಕುಡಿಯೋದು.
ಕುಡಿಯಲ್ಲ. ಗ್ರೀನ್ ಟೀ ಕುಡಿಯೋದು. ಇದು ಒಂದು ಚಿಟಿಕೆ ಹಾಕ್ಬಿಟ್ರೆ ಇಡೀ ಬೌಲ್ ಪೂರ ಆಗತ್ತೆ ಅದು.
ಸೆಟ್ ಆಗ್ಬಿಟ್ಟಿದೆ, ಸೂಪರ್ ಆಗಿದೆ.
ಸ್ಪ್ರೆಡ್ ಆಗತ್ತೆ.
ಆಗುತ್ತೆ, ಹೌದು.
ಅದು ಆಲ್ಮೋಸ್ಟ್ ಯೂಸ್ ಮಾಡಕ್ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್.
ಇದಕ್ಕೊಂಚೂರು ನಿಂಬೆಹಣ್ಣು ಒಂಚೂರು ಹಾಕ್ಬಿಡಿ, ಇನ್ನೂ ಟೇಸ್ಟ್.
ಇನ್ನೂ ಒಂದು ಹನಿ ಹಾಕ್ಬೇಕು.
ಹನಿ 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 ಸೂಪರ್.
ಒಂದ್ ಡ್ರಾಪ್ ಹನಿ, ಒಂಚೂರು ನಿಂಬೆಹಣ್ಣು ರಸ ಹಾಕ್ಬಿಟ್ರೆ, ಜೇನುತುಪ್ಪ ಹಾಕ್ಬಿಟ್ರೆ ಪರ್ಫೆಕ್ಟ್ ರೆಡಿ.
ಜೇನುತುಪ್ಪ, ಹೌದು. ಎಲ್ಲಾ ತರ ಸಿಗುತ್ತಲ್ಲ ಸರ್?
ಎಲ್ಲ ಸರ ಸಿಗುತ್ತೆ. 250 ಇದೆ, 100 ಗ್ರಾಮ್ ಇದೆ.
ಹಾ ಹಾ
ಇದು ರಿಯಲ್ ಲೀಫ್, ಅದರಲ್ಲಿ ಪೌಡರ್ಸ್ ಏನ್ ಬರಲ್ಲ. ಈ ಡಿಪ್ ಟಿಪ್ ಬ್ಯಾಗ್ ಅಲ್ಲಿ ಏನಿರುತ್ತೆ ಏನು ಗೊತ್ತಿರಲ್ಲ ನಮ್ಗೆ. ಸುಮ್ಮನೆ ಹಿಂಗೆ ಅದ್ಬಿಟ್ಟು ಒಳಗಡೆ ಓಪನ್ ಮಾಡಕ್ ಈಗ ಅದರಲ್ಲಿ ಒಂದು ಕಸ ಇದ್ದನ್ನು ಎತ್ತಿ ತೋರಿಸಬಹುದು ಇಲ್ಲಿ ಇದೆ ಅಂತ.
ಹೌದು, ಅದ್ರಲ್ಲಿ ಏನಿರುತ್ತೆ? ನ್ಯಾಚುರಲ್ ಆಗಿ ಕಾಣುತ್ತಲ್ಲ. ಹೌದು.
ಡಿಪ್ಗೆ ಜಾಸ್ತಿ ಈಗ.
ಅದು ನಾನು ಯೂಸ್ ಮಾಡೋದ್ರಿಂದ ನನಗೆ ಗೊತ್ತಿದೆ ಸರ್ ಅದು.
ಸರಿ ಸರ್, ಸರಿ.
ಹೌದು, ಬಹಳ ಚೆನ್ನಾಗಿರುತ್ತೆ.
ಲೋಟಸ್ ಸೀಡ್ಸ್ ಅಂತ, ಕಮಲದ ಬೀಜ.
ಹಾ, ಹಾ. ಹಾ, ಹಾ.
ಈ ಲೋಟಸ್ ಇರುತ್ತಲ್ಲ ಕೆರೆಯಲ್ಲಿ, ಅದು ಒಳಗಡೆ ಇರುವಂತ ಬೀಜದ್ದು ಇದು ಮಾಡ್ತೇವೆ.
ಕಮಲದ ಬೀಜ ಇದು.
ಬೀಜದ. ಹೌದು.
ಇದು ಒಳ್ಳೆ ಬಹಳ ಡಿಮ್ಯಾಂಡ್.
ಬಹಳ ಡಿಮಾಂಡ್ ಇದೆ. ಈಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗ್ಬಿಟ್ಟಿದೆ ಇವಾಗ, ಡಿಮಾಂಡ್ ಜಾಸ್ತಿ ಆಗಿ.
ಇದು ಹೇಗೆ ಸರ್, ಹುರ್ಕೊಂಡ್ ತಿನ್ನೋದು ಅಥವಾ ಹೇಗಿದು?
ಇದು ಮಲ್ಟಿಪರ್ಪಸ್, ದಾಲ್ ಟೈಪ್ ಮಾಡ್ಕೊಂಡು ತಿನ್ಬೋದು, ಕರಿ ಮಾಡ್ಬೋದು.
ಕರಿ ಮಾಡ್ಬೋದಲ್ವಾ?
ಇಲ್ಲ ಅಂದ್ರೆ ಪ್ಲೇನ್ ಆಗಿ ಬೆಣ್ಣೆ ಹಾಕ್ಬಿಟ್ಟು ಹುರಿದು ಅದು ಸ್ವಲ್ಪ ಸಾಲ್ಟೆಡ್, ಆಮೇಲೆ ಏನಾದ್ರು ನಿಮ್ಗೆ ಏನ್ ಬೇಕು ಅಂದ್ರೆ ಅದನ್ನ ಹಾಕ್ಬಿಟ್ಟು ಪೆಪ್ಪರ್ ಪೌಡರ್ ಹಾಕ್ಬಿಟ್ಟು, ಇಲ್ಲಾಂದ್ರೆ ಟೊಮೆಟೊ ಪೌಡರು, ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ಗೆ ನೀವು ಇದನ್ನ ಮಾಡ್ಬೋದು.
ಹುರಿದ್ಬಿಟ್ಟು ತಿನ್ಬೋದು. ತಿನ್ಬೋದು,
ಒಂದ್ಸಲ ರೋಸ್ಟ್ ಮಾಡಿ ಇಟ್ಕೊಬಿಟ್ರೆ ಡಬ್ಬಿ ಹಾಕ್ಬಿಟ್ಟು, ಸೊ ನಿಮ್ಗೆ ಆ ತರದ ಸ್ನಾಕ್ಸ್ ತರ ಇರುತ್ತೆ.
ತಿನ್ಕೊಂಬೋದು. ನಾವು ಆಕ್ಚುಲಿ ವೀಕ್ಲಿ 3-4 ಟೈಮ್ಸ್ ತಿಂತೀವಿ ಸರ್.
ಹೌದು, ನಿಮಗೆ ನಾನು ತುಂಬಾ ವರ್ಷದಿಂದ ನಾವು
ತುಂಬಾನೇ ತಗೊಳ್ಳೋದು ಕಳಿಸ್ತಾ ಇದ್ದೀನಿ, 4-5 ವರ್ಷದಿಂದ ಕಳಿಸ್ತಾ ಇದ್ದೀರಾ ನೀವು.
ಕಳಿಸ್ತಾ ಇದೀನಿ.
ಹಾ
ಇದರಲ್ಲೇ ಫ್ಲೇವರ್ ಇದೆ ಸರ್, ಒಂದು 6 ಫ್ಲೇವರ್ ಬರುತ್ತೆ ಇದರಲ್ಲಿ.
ಹಾ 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 ಎಲ್ಲ ಇಟ್ಟಿದ್ದೀರಾ?
6 ಫ್ಲೇವರ್ ಇದೆ.
ಹಾ, ಎಲ್ಲಿ ಸರ್?
ಇದು ಅಂದ್ರೆ ರೆಡಿ ಡೈರೆಕ್ಟ್ ಇದೆ.
ಎಲ್ಲಿ? ಹಾ, ಇಲ್ಲಿದೆಯಲ್ಲ ಎಲ್ಲ ಫ್ಲೇವರ್ಸ್ ಇದೆಯಲ್ಲ?
ಇದೆಲ್ಲ ಫ್ಲೇವರ್ಸ್ ಇದೆ ಇದರಲ್ಲಿ.
ಹಾ, ಇದೆಲ್ಲ.
ಹೌದು, ಇದು ಪೆಪ್ಪರ್ ಬರುತ್ತೆ
ಹಾ, ಕರೆಕ್ಟ್ ನೋಡಿ. ಪೆಪ್ಪರ್ ಇದೆ ಸರ್,
ನೋಡಿ. ಇದು ಪುದೀನ, ಪುದೀನ ಬರುತ್ತೆ.
ಪುದೀನ ಇದೆ,
ಇನ್ನೊಂದು ಟ್ಯಾಂಗಿ ಟೊಮೆಟೊ ಅಂತ ಬರುತ್ತೆ.
ಟ್ಯಾಂಗಿ ಟೊಮೊಟೊ ಇದೆ.
ಟೋಟಲಿ 6 ಫ್ಲೇವರ್, ಇದು ಸೇಮ್.
ಇದು ಸೇಮ್.
ಟೋಟಲಿ 6 ಫ್ಲೇವರ್ ಬರುತ್ತೆ ಇದರಲ್ಲಿ.
ಇದೆಲ್ಲ ಫ್ಲೇವರ್ಸ್ ಅಲ್ವಾ? ಬೇರೆ ರೆಡಿ ಟು ಈಟ್ ಅದಾದ್ರೆ ನಾವು ಅದು ಹುರ್ಕೊಬೇಕಷ್ಟೇ, ನಾವು ಹುರ್ಕೊಂಡ್ರೆ.
ಇದು ರೆಡಿ ಟು ಈಟ್. ನಾವು ಅದರಲ್ಲಿ ಮನೆ ಹೋಗಿ ಮತ್ತೆ ಪ್ರಿಪೇರ್ ಮಾಡೋದು, ಅದು ನಿಮ್ಗೆ ಏನ್ ಬೇಕಾದ್ರೂ ಮಾಡ್ಬೋದು. ದಾಲ್ ಬೇಕಾದ್ರೆ ದಾಲ್, ಏನ್ ಬೇಕಾದ್ರೂ ಮಾಡ್ಬೋದು.
ಹಾ, ಸರಿ.
ಬಟ್ ಇದಂದ್ರೆ ರೆಡಿ ಟು ಈಟ್.
ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Kumar Mathikere.
ಮಾತಾಡೋದು ಕಿರ್ಚುಡ ಸೈಲೆಂಟ್ ಇರ್ಬೇಕು.
ನಾನಿವತ್ತು ಗಿರಿನಗರ JP road ಅಂದ್ರೆ ಸೆಕೆಂಡ್ ಸ್ಟೇಜ್ ಬರುತ್ತೆ, 80 ಫೀಟ್ ರೋಡು.
ಮತ್ತೆ ಸೈಲೆಂಟ್ ಕೇಳಿಸ್ಕೋಬೇಕೆಲ್ಲ.
ಇಲ್ಲಿ ಬಂಧುಗಳೇ, ಇಲ್ಲಿ ಏನಪ್ಪಾ ಅಂತಂದ್ರೆ ಆರ್ಗ್ಯಾನಿಕ್ ಕುಂದಾಪುರ ಹೊಸದಾಗಿ ಅಂಗಡಿ ಪ್ರಾರಂಭವಾಗಿದೆ. ಇಲ್ಲೆಲ್ಲ ಆರ್ಗ್ಯಾನಿಕ್ ವಸ್ತುಗಳೆಲ್ಲ ಸಿಗುತ್ತೆ.
ಭಯಂಕರ.
ಬನ್ನಿ ಅವರನ್ನೇ ಮೀಟ್ ಆಗ್ಬಿಟ್ಟು ಅವ್ರ ಹತ್ರ ಎಲ್ಲ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ ಹೇಳಿ.
ನಮಸ್ತೆ.
ಪರಿಚಯ ಇದೀವಲ್ಲ ಫ್ರೆಂಡ್ಸ್ ಅಲ್ವಾ?
ಹೌದು.
ಅದೇ ಹೊಸದಾಗಿ ಆರ್ಗ್ಯಾನಿಕ್ ಶಾಪ್ ಸ್ಟಾರ್ಟ್ ಮಾಡಿದ್ದೀರಾ?
ಓಕೆ.
ಎಷ್ಟು ವರ್ಷದಿಂದ ಈ ಉದ್ದಿಮೆಯನ್ನು ಮಾಡ್ತಾ ಇದ್ದೀರಾ ಸರ್?
ಇದು ಸುಮಾರು 10 ವರ್ಷದಿಂದ SSP brand ಅಲ್ಲಿ mookambika.com ಅಂತ.
ಹಾ ಹಾ
ಸೊ ಒಂದು 10 ವರ್ಷದಿಂದ ಎಲ್ಲ ಆಯುರ್ವೇದಿಕ್, ಆರ್ಗ್ಯಾನಿಕ್ ಎಲ್ಲ ಕೌಂಟರ್, ಮೇಜರ್ ಕೌಂಟರಿಗೆಲ್ಲ ಸಪ್ಲೈ ಇದೆ.
ಹಾ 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 ಬೇರೆ ಡಿಸ್ಟ್ರಿಕ್ಟ್ಗಳಿಗೆಲ್ಲ ಹೋಗ್ತಾ ಇದು?
ಬೆಂಗಳೂರು, ಮೈಸೂರು, ಕೊಳ್ಳೇಗಾಲ ಆ ಕಡೆ ಎಲ್ಲದೂ ಸಪ್ಲೈ ಇದೆ. ಬೇರೆ ಡಿಸ್ಟ್ರಿಕ್ಟ್ ಹೋಗ್ತಾ ಇದೆ.
ಬೆಂಗಳೂರು ಸುತ್ತಮುತ್ತ ಎಲ್ಲ ಇದೆಯಲ್ಲ?
ಬೆಂಗಳೂರು ಸುತ್ತಮುತ್ತ ಆಲ್ಮೋಸ್ಟ್ ಒಂದು 80% ಕೌಂಟ್ರಿಗೆ ಸಪ್ಲೈ ಮಾಡ್ತಾ ಇದ್ದೀವಿ. ಆರ್ಗ್ಯಾನಿಕ್ ಸ್ಟೋರ್ಸು, ಆಯುರ್ವೇದಿಕ್ಕು ಮತ್ತೆ ಕೆಲವೊಂದು ಮೆಡಿಕಲ್ ಸ್ಟೋರ್ಸ್ಗಳು ಕೂಡ ಐಟಮ್ ಹೋಗ್ತಾ ಇದೆ. ನಮ್ಮಲ್ಲಿ 3 ವಿಧದ ಸಿಗುತ್ತೆ. ಅಂದ್ರೆ ಒಂದು ಆಯುರ್ವೇದಿಕ್ಕು, ಇನ್ನೊಂದು ಆರ್ಗ್ಯಾನಿಕ್ಕು, ಇನ್ನೊಂದು ನ್ಯಾಚುರಲ್ಲು.
ಹ್ಮ್ ಹ್ಮ್ ಹೌದಾ?
ಆಯುರ್ವೇದಿಕಲ್ಲಿ ಚೂರ್ಣ ಗೋಲಿ ಬರುತ್ತೆ, ಮತ್ತೆ ಕೆಲವು ಪೌಡರ್ಸ್ ಬರುತ್ತೆ.
ಹಾ
ಚೂರ್ಣ, ಆಮ್ಲ ಚೂರ್ಣ, ಜಿಂಜರು, ತುಳಸಿ ಪೌಡರು, ಆಮೇಲೆ ಇದು ಹೇರ್ ಕೇರ್ ಐಟಮ್ಗಳು ಬರುತ್ತೆ.
ಹಾ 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 ಹಾ
ಆರ್ಗ್ಯಾನಿಕಲ್ಲಿ ಆಲ್ಮೋಸ್ಟ್ ಸೀಡ್ಸ್ಗಳು, ಸೀಡ್ಸ್ ಎಲ್ಲವೂ ಇರುತ್ತೆ.
ಸೀಡ್ಸ್ ಎಲ್ಲ ಇರುತ್ತಲ್ಲ ಸರ್?
ಕಡೆಗೆ ಇದು ಕೊಬ್ಬರಿ ಎಣ್ಣೆ ಸಿಗುತ್ತೆ, ಕಡಲೆಕಾಯಿ ಎಣ್ಣೆ, ಸನ್ಫ್ಲವರು, ಸುಮಾರು ವೆರೈಟಿ ಇದೆ ಆರ್ಗ್ಯಾನಿಕ್ ಅಲ್ಲಿ.
ಹಾ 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 ಸುಮಾರು ಸರ್. ಇದು ಪ್ರಾರಂಭ ಮಾಡಿ ಎಷ್ಟು ದಿನ ಆಯ್ತು ಸರ್? ಎಷ್ಟು
ಇದು ಈಗ 1 ತಿಂಗಳು 10 ದಿವಸ ಆಗ್ತಾ ಇದೆ ಈ ಶಾಪ್ ಓಪನ್ ಮಾಡಿ.
ಈ ಶಾಪ್ ಪ್ರಾರಂಭ ಮಾಡಿ? ಹಾ
10 ವರ್ಷದಿಂದ ನಾವು ಬೇರೆ ಕಡೆ ನಾವು ಸಪ್ಲೈ ಮಾಡ್ತಾ ಇದ್ವಿ. ಈಗ ನಾವೇ ಓನ್ ಆಗಿ ಒಂದು ಔಟ್ಲೆಟ್ ಶುರು ಮಾಡಿದ್ವಿ.
ಹಾ ಹಾ
ಸ್ಟಾರ್ಟಿಂಗ್ ಅಲ್ಲಿ ನಮ್ದೇ ಒಂದು ಐಟಮ್ ಮಾತ್ರ ಇಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ಇತ್ತು.
ಹಾ ಹಾ
ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಐಟಮ್ಗಳು ಸಿಗದೆ ಎಲ್ಲ ವಿಸ್ತಾರ ಮಾಡ್ಕೊಂಡು ಈಗ ಟೋಟಲಿ 3 ವಿಧದಲ್ಲಿ ಐಟಮ್ ಸಿಗ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಔಟ್ಲೆಟ್ ಅನ್ನು ಓಪನ್ ಮಾಡಿದ್ವಿ.
ವಿಸ್ತಾರ ಮಾಡ್ಕೊಂಡಿದ್ದೀರಾ ದೊಡ್ಡದಾಗಿ. ಹಾ ಹಾ
ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸು.
ಹಾ
ಸ್ಟಾರ್ಟಿಂಗ್ ಇಂದ ಇಲ್ಲಿ ತನಕ ತುಂಬಾ ಇದೆ ರೆಸ್ಪಾನ್ಸ್ ಚೆನ್ನಾಗಿದೆ.
ಒಂದ್ಸಲ ಅಡ್ರೆಸ್ ಹೇಳ್ಬಿಡಿ ಸರ್ ನಮ್ಮ ವೀಕ್ಷಕರಿಗೆ.
Organic Kundapura, 36B bus stop opposite, Girinagar second phase, Bengaluru 85 85.
ಹಾಗೆ ನಾನು ಇವ್ರದ್ದು ಸುರೇಶ್ ಸರ್ದು ನಾವು ಫೋನ್ ನಂಬರ್ ಕೂಡ ಕೊಡ್ತೀನಿ, ಲೊಕೇಶನ್ ಕೂಡ ಹಾಕಿರ್ತೀನಿ ನಾನು ಯೂಟ್ಯೂಬ್ ಅಲ್ಲಿ. ಈ ಫೋನ್ ನಂಬರ್ಸ್ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ.
ಸಾರು ಕೂಡ ಸುಮಾರು ವರ್ಷದಿಂದ ನಮ್ಮ
ಹೌದು ಹೌದು, ನಾನು ಕಸ್ಟಮರ್ ಆಕ್ಚುಲಿ 4-5 ಇಯರ್ಸ್ ಆಯ್ತು.
ಮನೆಗೆ, ಹೌದೌದು, ಮನೆಗೆ ಸರ್ ನಾವು ಅವ್ರಿಗೆ ಏನ್ ರಿಕ್ವೈರ್ಮೆಂಟ್ ಇದೆ ಅದನ್ನ ಮನೆಗೆ ಕಳಿಸ್ತಾ ಇದ್ದೀವಿ.
ಮನೆಗೆ ಕಳಿಸ್ತಾರೆ. ಹೌದು, ಡೋರ್ ಡೆಲಿವರಿ ಇದೆಯಲ್ಲ ಸರ್ ನಿಮ್ದು? ಜಾಸ್ತಿ ಇಷ್ಟು ಮಿನಿಮಮ್ ಏನಿರುತ್ತೆ
ಡೋರ್ ಡೆಲಿವರಿ ಇದೆ. ಮಿನಿಮಮ್ ಒಂದು 500 ರುಪೀಸ್ ಇದ್ರೆ 2 ಕಿಲೋಮೀಟರ್ಸ್ ವ್ಯಾಪ್ತಿಯಲ್ಲಿ ಅದನ್ನ ನಾವು ಡೋರ್ ಡೆಲಿವರಿ ಕೊಡ್ತೇವೆ, ನಮ್ಮ ಹುಡುಗ ಕೊಡ್ತೇವೆ.
ನೀವು ಕಳಿಸ್ತಿರಲ್ಲ, ನಿಮ್ಮ ಹುಡುಗರು ಇರ್ತಾರೆ, ಅವರಿಂದ ಕಳಿಸ್ತಾರೆ. ಜಸ್ಟ್ ಫೋನ್ ಮಾಡ್ಬಿಟ್ಟು ನೀವು ಇದು ಮಾಡಿದ್ರೆ ಹಾ ಗೂಗಲ್ ಪೇ ಎಲ್ಲ ಇದೆ, ಫೋನ್ ಪೇ ಎಲ್ಲ ಇದೆ, ಕಳಿಸೋದು.
ಜಸ್ಟ್ ಏನೇನು ಬೇಕು ಅಂತ ಹೇಳ್ಬಿಟ್ರೆ ಜಸ್ಟ್ 500 ರುಪೀಸ್ ಎಲ್ಲ ಇದೆ, ಫೋನ್ ಪೇ ಎಲ್ಲ ಇದೆ, ಎಲ್ಲದೂ ಇದಿದೆ.
ಇವರು ನಿಮ್ಮ ಶ್ರೀಮತಿಯವರು ಸರ್?
ಪವಿತ್ರ ಅಂತ.
ಹಾ, ಇವರು ಇದರಲ್ಲಿ ತೊಡ್ಕೊಂಡಿದ್ದಾರೆ.
ಹೌದೌದು, ಈಗ ಎಲ್ಲ ಈ ಔಟ್ಲೆಟ್ ಇವ್ರನ್ನೇ ನೋಡ್ಕೊಳ್ಳೋದು.
ಹಾ, ಅವ್ರಿಗೋಸ್ಕರ ನೀವು ಔಟ್ ಸೈಡ್ ಎಲ್ಲ ಓಡಾಡೋದಿರುತ್ತಲ್ವಾ ಮಾರ್ಕೆಟಿಂಗ್ ಅಲ್ಲಿ ಮೇನ್ ಹಳೆ ಹಾ, ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ರಿ ಸರ್ ಅದು?
ನಮ್ದು ಓಡಾಡೋದು, ಮತ್ತೆ ನಮ್ದು ಆ ಕೌಂಟರ್ ಇದೆಯಲ್ಲ ಅದು ಮೇನ್ ಇರೋದು, ಅಲ್ಲಿ ನಾನು ಇರ್ತೀನಿ. ಮತ್ತೆ ಇಲ್ಲಿ ಬಂದು ಆಮೇಲೆ ಜಾಯ್ನ್ ಆಗ್ತೀನಿ. ಅದು ಒಂದು 10 ವರ್ಷ ಆಯ್ತು, 10 ವರ್ಷ ಆಯ್ತು.
ಹಾ ಹಾ
ಮುಂಚೆ ಇದೇ ಫೀಲ್ಡ್ ಅಲ್ಲಿ ಇದೆ, ಮೋರ್ ದನ್ 20 ಇಯರ್ಸ್ ಆಯ್ತು ಈ ಫೀಲ್ಡ್.
ಹಾ,
ನಾನು ಓನಾಗಿ ಶುರು ಮಾಡಿ ಒಂದು 10 ವರ್ಷ ಆಯ್ತು, 10 ವರ್ಷ ಆಯ್ತು.
10 ವರ್ಷ ಆಯ್ತು ಸರ್. ಕೆಲವೆಲ್ಲ ಪರಿಚಯ ಮಾಡ್ಕೊಟ್ಬಿಡಿ. ಸೀಡ್ಸ್ ಬಗ್ಗೆ ಹೇಳಿ ಸರ್. ಸೀಡ್ಸ್ ಹೇಳಿದ್ಮೇಲೆ ಆಮೇಲೆ ನೀವು ಯಾವ್ದು ಹೇಳ್ತೀರೋ ಅದರಿಂದ ಹೇಳಿ. ಅಂದ್ರೆ ಆರೋಗ್ಯಕ್ಕೆ ಏನು ಉತ್ತಮವಾಗಿದೆ?
ಸೀಡ್ಸ್ ಅಂದ್ರೆ ನೋಡಿ ಸರ್, ಇದೆಲ್ಲ Organic ಐಟಮ್ಗಳೇ ಸಬ್ಜಾ ಸೀಡ್ಸ್ ಬರುತ್ತೆ.
ಇದು ಸಬ್ಜಾ ಸೀಡ್ಸ್ ಅಲ್ವಾ ಸರ್?
ಸಬ್ಜಾ, ಚಿಯಾ, ಕಲೋಂಜಿ, watermelon, pumpkin natural roasted, sunflower roasted ಮತ್ತೆ ನ್ಯಾಚುರಲ್.
ಇದಲ್ಲ ಸರ್?
ಹೌದು, ಸನ್ಫ್ಲವರ್. ಆಮೇಲೆ ಇದು ಆಲ್ಫಾ ಆಲ್ಫಾ ಅಂತ ಬರುತ್ತೆ.
ಆಲ್ಫಾ ಅಂತ?
ಹೌದು, ಆಲ್ಫಾ ಆಲ್ಫಾ ಇದು ಬರುತ್ತೆ. ಆಮೇಲೆ ಆಳ್ವೆ ಬೀಜ, ಇದು ಅಳಿವೆ, ಅಳಿವೆ ಅಂತ ಉತ್ತರ ಕರ್ನಾಟಕ ಅಳಿವೆ ಇದು ಸುಮಾರು ಯೂಸ್ ಮತ್ತೆ ಜಾಸ್ತಿ ಲೇಡೀಸ್ ಪ್ರಾಬ್ಲಮ್ಸ್ ಗೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ.
ಆಳ್ವೆ ಬೀಜ. ಇದೇನಕ್ಕೆ ಸರ್, ಏನಕ್ಕೆ ಆಕ್ಚುಲಿ ಒಳ್ಳೇದಕ್ಕೆ ಆಳ್ವೆ ಬೀಜ ಅಂದ್ರೆ? ಹೌದಾ? ಹೋ ಹೋ
ಜಾಸ್ತಿ ಇದನ್ನ ಪಾಯಸಕ್ಕೆ ಹಾಕ್ತಾರೆ ಡೈರೆಕ್ಟ್, ಇಲ್ಲ ಅಂದ್ರೆ ಪೌಡರ್.
ಪಾಯಸಕ್ಕೆ ಹಾಕ್ಬೋದು. ಇದು ನೆನೆ ಹಾಕೊಂಡು ತಿನ್ಬೇಕು ಆ ತರ ಸರ್?
ಹೌದು, ಅಂದ್ರೆ ಈಗ ಪಾಯಸ ಮಾಡುವಾಗ ಯಾವಾಗ ನಾವು ಇದು ಹಾಕ್ತಿವಿ ಮಾಮೂಲಿ ಆ ತರ ಹಾಕ್ಬಿಟ್ರೆ ಅದು ಒಂದ್ ಸ್ವಲ್ಪ ದಪ್ಪ ಬರುತ್ತೆ ಸೈಜ್.
ಮೇಲ್ಗಡೆ ದ್ರಾಕ್ಷಿ ಗೋಡಂಬಿ ಹಾಕ್ಬೇಕಾದ್ರೆ ಹಾಕ್ಬೋದು.
ದ್ರಾಕ್ಷಿ ಅದು ಹಾಕ್ಬೇಕು, ಅದು ಯೂಸ್ ಮಾಡ್ಬೋದು.
ಮತ್ತೆ ಇನ್ನ
ಮತ್ತೆ ರೆಡಿ ಟು ಐಟಮ್ ಇದೆ ಅಂದ್ರೆ ರೋಸ್ಟೆಡ್.
ಹಾ ಸರ್,
ಇದರಲ್ಲಿ ಸನ್ಫ್ಲವರು, ಪಂಪ್ಕಿನು ಮತ್ತೆ ವಾಟರ್ ಮೆಲನ್.
ವಾಟರ್ ಮೆಲನ್ ಇಲ್ಲೊಂದಿದೆಯಲ್ಲ ಸರ್, ಇದು ಸೀಡ್ಸ್ ಪಂಪ್ಕಿನ್ ಅಲ್ವಾ?
ಹೌದು, ಅದು ಪಂಪ್ಕಿನ್ ಸರ್, ಪಂಪ್ಕಿನ್ ಹೌದು, ಆರೋಗ್ಯ ಬಹಳ ಒಳ್ಳೇದು.
ಇದು ಆರೋಗ್ಯಕ್ಕೆ ಬಹಳ ಒಳ್ಳೇದಲ್ವಾ?
ಅದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತಾನು ನಾವು ಬ್ಯಾಕ್ ಸೈಡ್ ಅಲ್ಲಿ ಮೆನ್ಷನ್ ಮಾಡಿದೀವಿ.
ಇಲ್ಲಿ ಹಾಕ್ಬಿಟ್ಟಿದಿರಲ್ವಾ? ಹೌದೌದು.
ಏನೇನು ಯೂಸೇಜ್ ಇದೆ ಹೇಗೆ ಅಂದ್ಬಿಟ್ಟು ಇದ್ರ ಹೆಲ್ತ್ ಬೆನಿಫಿಟ್ಸ್ ಹಾಕ್ತೀವಿ.
ಇದರಲ್ಲಿ ಟೂ ಟೈಪ್ಸ್ ಬರುತ್ತಾ ಸರ್? ಒನ್ ಟೈಪ್ ರೋಸ್ಟೆಡ್
ರೋಸ್ಟೆಡ್ ಬರುತ್ತೆ, ನ್ಯಾಚುರಲ್ ಬರುತ್ತೆ. ಈ SSB healthy seeds ಅನ್ನೋದು ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿರೋದು ನಾವೇ ಫಸ್ಟ್.
ನೀವೇ. ಹಾ ಹಾ
ಅದ ನಂತರ ಎಲ್ಲ ಕಂಪನಿಗಳು ಬಂದು ಇವಾಗ ಕಾಂಪಿಟೇಷನ್ ಇದೆ. ಬಟ್ ನಮ್ದು ಈ ಬ್ರ್ಯಾಂಡ್ ಯಾವಾಗಲೂ ಇದೆ. SSB healthy seeds almost ಎಲ್ಲ ಕೇಳ್ಕೊಂಡ್ ಬರ್ತಾರೆ.
ಹಾ
Almost super market organic stores ಅಲ್ಲಿ ಇದೆ.
ಸರಿ ಸರ್.
ಮತ್ತೆ ಇದು ಪೌಡರ್ಸ್ ಗಳು ಬರುತ್ತೆ, ಚೂರ್ಣಗಳು.
ಹೇಳಿ ಸರ್. ಇದಾ ಸರ್?
ಹೌದು, ಆಮ್ಲ ಪೌಡರು.
ಇದು ಆಮ್ಲ ಪೌಡರ್ ಅಲ್ಲ ಸರ್?
ಅದು ಇಂಟರ್ನಲ್ಲೂ ಆಗತ್ತೆ, ಎಕ್ಸ್ಟರ್ನಲ್ಲೂ ಆಗತ್ತೆ.
ಆಮ್ಲ ಪೌಡರ್ ಅಲ್ವಾ?
ಹೌದು, ಇವು ಬಿಸಿ ನೀರಿಗೆ ಹಾಕ್ಬಿಟ್ಟು ಬೆಳಿಗ್ಗೆ ಮತ್ತೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೋದು.
ಹಾ ಹಾ ಎಷ್ಟಿದೆ ಸರ್ ಇದು ಪ್ಯಾಕೆಟ್?
ಇಲ್ಲಾಂದ್ರೆ ಹೇರ್ ಕೂಡ ಯೂಸ್ ಮಾಡ್ಬೋದು. ಇದು 100 ಗ್ರಾಮ್ 70 ರೂಪಾಯಿ MRP ಇದೆ, 70 MRP ಇದೆ.
70 ರೂಪಾಯಿ ಇದೆ ಅಲ್ವಾ? ಹಾ
ಇದು ಫ್ಲಾಕ್ಸೀಡ್ ಪೌಡರ್ ಅಂತ, ಅಗಸೆ ಬೀಜದ ಪುಡಿ.
ಹಾ ಹೌದು ಹೌದು.
ಹೌದು, ಡೈರೆಕ್ಟ್ ಪೌಡರ್ ಮಾಡಿ ಇಟ್ಟಿದೀವಿ.
ಹ್ಞೂ
ಈ ಪೌಡರ್ಸ್ ಎಲ್ಲ ನಾವು ತರ್ಸಲ್ಲ ಬೇರೆ ಕಡೆಯಿಂದ, ನಾವೇ ತಂದು ನಾವೇ ಮಾಡ್ತೀವಿ, ಪ್ಯಾಕಿಂಗ್ ನಾವೇ ಮಾಡ್ತೀವಿ.
ನೀವು ಮಾಡೋದು, ನೀವು ಮಾಡಾದ್ಮೇಲೆ ಪ್ಯಾಕಿಂಗ್ ಮಾಡೋದಲ್ವಾ? ಹಾ ಇದೆಲ್ಲ ಸೇಮ್ ರೇಟ್ಸ್ ಇದೆಯಾ ಸರ್?
ಇದು ಕೂಡ ಅಷ್ಟೇ. ಇಲ್ಲ, ಡಿಫ್ರೆನ್ಸ್ ಇದೆ ಸರ್. ಇದು 65 ಮೇಥಿ ಪೌಡರ್ ಇದೆ.
ಹಾ ಇದು ಮೇಥಿ ಪೌಡರ್ ಅಲ್ಲ ಸರ್? ಇದು ಪ್ಯೂರ್.
ಇದು 100% ಪ್ಯೂರ್ ಅಂಡ್ ಆರ್ಗ್ಯಾನಿಕ್. ಯಾಕಂದ್ರೆ ಸೀಡ್ಸ್ ಅನ್ನ ಪರ್ಚೇಸ್ ಮಾಡಿ ನಾವೇ ಗ್ರೈಂಡ್ ಮಾಡಿ ಅದನ್ನ ಪ್ಯಾಕ್ ಮಾಡ್ತೀವಿ.
ಹ್ಮ್ ಓಕೆ, ನೀಟಾಗಿ ಮಾಡಿದ್ರಿ ಸರ್.
ನೀಟಾಗಿ ಇದ್ರ ಸ್ಮೆಲ್ಲು ಮತ್ತೆ ಕಲರ್ ಎಲ್ಲ ಒರಿಜಿನಲ್ಲೇ, ಇದು ಎಲ್ಲಿ ಯಾವುದೇ ಇದಿಲ್ಲ.
ಓಕೆ, ಅದು ಸರ್?
ಇದು ಜಾಮೂನ್ ಸೀಡ್ ಪೌಡರ್, ಇದು ಎಸ್ಪೆಷಲಿ ಶುಗರ್ ಪೇಷಂಟ್ಗೆ. ಇದು ಜಂಬು ನೇರಳೆ ಅಂತಾರಲ್ಲ, ಅದು ಜಂಬು, ಜಂಬು ನೇರಳೆ ಬೀಜದ ಪೌಡರ್
ಓ, ಶುಗರ್. ನೇರಳೆ ನೇರಳೆ ಗೊತ್ತಾಯ್ತು ಬಿಡಿ. ಶುಗರ್ ಪೇಷಂಟ್ಸಿಗೆ ಬಹಳ ಒಳ್ಳೇದಲ್ವಾ? ಹಾ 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 ಇದನ್ನೆಲ್ಲ ಪೌಡರ್ ಮಾಡ್ಬಿಟ್ಟು ಇದು ಮಾಡಿದ್ರಲ್ವಾ
ಪೌಡರ್ ಮಾಡಿಬಿಟ್ಟು ನಾವು ಇದು ಮಾಡ್ತೀವಿ.
ಸರ್?
ಆಮೇಲೆ
ಅದೇ ತರ ಇದು ಸೀಡ್ಸ್ ಹೇಳಿ ತುಳಸಿದಲ್ವಾ ಇದು?
ಹೌದು, ತುಳಸಿದು.
ಇದು ಒಳ್ಳೇದಲ್ವಾ ಆರೋಗ್ಯಕ್ಕೆ ಬಹಳ?
ಇದು ಆರೋಗ್ಯ ಬಹಳ. ಇದು ಹೀಟಿಗೆ, ಮೈನ್ಲಿ ಹೀಟಿಗೆ ಯೂಸ್ ಮಾಡ್ತಾರೆ.
ಹಾ
ಬಾಡಿ ಹೀಟ್ ಇದ್ರೆ ರಾತ್ರಿ ಒಂದು ಚಿಟಿಕೆ ಒಂದು ಗ್ಲಾಸ್ ವಾಟರ್ಗೆ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಸೀಡ್ ಸಮೇತ ಕುಡಿದ್ರೆ ಬಹಳ ಒಳ್ಳೇದು.
ಹಾ ಹಾ ಬಹಳ ಒಳ್ಳೇದು. ಎಸ್.
ತುಂಬಾ ಸೇಲ್ಸ್ ಇರುವಂತದ್ದು ಸಬ್ಜಾ, ಚಿಯಾ, ಪಂಪ್ಕಿನ್ ಇವೆಲ್ಲ ಮೇಜರ್.
ಹಾ ಇದು ಎಷ್ಟಿದೆ ಸರ್ ರೇಟ್ ಇದಾಗ್ಲಿ?
ಇದು 100 ಗ್ರಾಮ್ ಇದು ಗ್ರಾಮ್ಸ್ ಇದೆ, 85 ರೂಪಾಯಿ MRP ಇರೋದು.
ಸರಿ ಸರಿ. ಇದು ಕೂಡ ಹಾ
ಇದು ಚಿಯಾ ಸೀಡ್ಸ್ 100 ಗ್ರಾಮ್ ಇದೆ, MRP 130 ಇದೆ. 100 ಎಲ್ಲ 100 ಗ್ರಾಮ್ ಪ್ಯಾಕಿಂಗ್ ಇರೋದು.
ಓಕೆ ಸರ್. ಹಾ
ಬಲ್ಕ್ ಕ್ವಾಂಟಿಟಿ ಕೆಲವು ಕಡೆ ಅಂದ್ರೆ ಮೂವಿಂಗ್ ಇರಲ್ಲ. ಸೊ 100 ಗ್ರಾಮ್ ಅಂದ್ರೆ ಮೇಜರ್, ಎಲ್ಲರೂ ಒಂದು 100 ಗ್ರಾಮ್ ತಗೊಳ್ಳೋಕೆ ಜಾಸ್ತಿ ಇಷ್ಟಪಡ್ತಾರೆ, ಅದಕ್ಕೋಸ್ಕರ 100 ಗ್ರಾಮ್ ಜಾಸ್ತಿ ಮಾಡ್ತಾರೆ.
ಹಾ ಹೌದು, ಅದು ಕಡಿಮೆ ಕ್ವಾಂಟಿಟಿ ಬೇಕಾದ್ರೆ ತಗೊಂಬೋದು.
ಬೇಗ ತಗೊಳ್ಬೋದು.
ಡಿಸ್ಕೌಂಟ್ ಬೇರೆ ಹಾಕಿದ್ದೀರಾ ನೀವು?
ಇದು ಡಿಸ್ಕೌಂಟ್ ಅಂದ್ರೆ ಸರ್, ಈಗ ಮಲ್ಟಿಪರ್ಪಸ್ ಐಟಮ್ ಇದೆ. ಸೊ ಇದು ನಮ್ದು ಓನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಾವು ಒಂದು 15% ಕಸ್ಟಮರ್ ಕೊಡ್ತಾ ಇದೀವಿ.
ಫ್ರೀ ಕೊಡೋದು ಇದು ಮಾಡ್ತೀರಾ ಅಂದ್ರೆ ಡಿಸ್ಕೌಂಟ್ ರೀತಿ.
ಡಿಸ್ಕೌಂಟ್ ಆನ್ MRP ಕೊಡ್ತೀವಿ.
ಆ MRP ಏನಿರುತ್ತೆ ಅದ್ರಲ್ಲಿ ಡಿಸ್ಕೌಂಟ್ ಕೊಡ್ತೀರಲ್ವಾ?
ಅದರಲ್ಲಿ 15% ಆಗುತ್ತೆ.
ಕೆಲವು ಇಲ್ಲೆಲ್ಲ 20% ಇದೆ.
20% ಇದು ಸೈಂಧವ ಸಾಲ್ಟ್ ಅಂತ.
ರೆಡ್ ಏನ್ ಸರ್ ಇದು?
ಇದು ಪಿಂಕ್ ಸಾಲ್ಟ್.
ಪಿಂಕ್ ಸಾಲ್ಟ್ ಅಲ್ವಾ?
ಹೌದೌದು, ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ.
ಇದ್ರಲ್ಲಿ ಅರಳು ಬರುತ್ತಲ್ಲ ಸರ್, ಅದು ಇದೆ.
ಹೌದು, ಅದು ಇದೆ.
ಹಾ ಹಾ ಓ, ಅದು ಇದೆ ಅಲ್ವಾ?
ಪೌಡರ್ ಇದೆ ಮತ್ತೆ ಅದು ಇದೆ, ಪೌಡರ್ ಇದೆ, ಕ್ರಿಸ್ಟಲ್ ಇದೆ, ಪೌಡರ್ ಇದೆ.
ನೋಡಿ, ಕ್ರಿಸ್ಟಲ್ ಇದೆ, ಪೌಡರ್ ಇದೆ.
ಸೊ ಇದು ಈಗ ಆಲ್ಮೋಸ್ಟ್ ಒಂದು 80% ಜನ ಅಡುಗೆಗೆ ಇದನ್ನೇ ಯೂಸ್ ಮಾಡ್ತಾರೆ.
ಅಲ್ವಾ?
ತುಂಬಾ ಅದು ಡಿಮಾಂಡ್ ಇದೆ. ಇದು ಡೈರೆಕ್ಟ್ ನಾವು ಅಮೃತ್ಸರ್ನಿಂದ ತರಿಸ್ತೀವಿ, ಲೋಕಲ್ ಎಲ್ಲೂ ಪರ್ಚೇಸ್ ಮಾಡಲ್ಲ.
ಹೌದೌದು. ಹೌದಾ? ಆಮೇಲೆ ಪ್ಯಾಕಿಂಗ್ ಮಾಡೋದಲ್ವ?
ಹೌದು, ಅಮೃತ್ಸರ್ ನಾವು ಪ್ಯಾಕಿಂಗ್ ಮಾಡ್ತೀವಿ. ನಮ್ಗೆ ಯಾವ ತರ ಬೇಕು, ಪೌಡರ್ ಆದ್ರೆ ಪೌಡರ್, ಕ್ರಿಸ್ಟಲ್ ಆದ್ರೆ ಕ್ರಿಸ್ಟಲ್ ಕೊಡ್ತಾರೆ.
ಅದೇ ಅದೇ.
ಸೊ ಅದನ್ನ ನಾವು ಪ್ಯಾಕಿಂಗ್ ಮಾಡ್ತೀವಿ. ಮತ್ತೆ ಇದು ಆಮ್ಲದಲ್ಲಿ ಮೇನ್ಲಿ ನೆಲ್ಲಿಕಾಯಲ್ಲಿ ನಮ್ಮಲ್ಲಿ 7 ವೆರೈಟಿ ಆಮ್ಲ ಸಿಗುತ್ತೆ.
ಆಮ್ಲ. ಸರಿ ಸರಿ.
ಬೇರೆ ಯಾರ ಹತ್ರ ಇಷ್ಟು ವೆರೈಟಿ ಸಿಗಲ್ಲ, ಯಾಕಂದ್ರೆ ಇಲ್ಲಿ 7 ಟೈಪ್ಸ್ ಇದೆ.
7 ಟೈಪ್ಸ್ ಇದೆಯಾ?
ಇಲ್ಲಿ ನೋಡಿ, ಆಮ್ಲ ಹನಿ ಇದೆ, ಆಮ್ಲ ಮತ್ತೆ ಹನಿ.
ನೋಡ್ತಾ ಇದ್ದೀನಿ. ಓಹೋ, ತುಪ್ಪ, ಜೇನುತುಪ್ಪದ ಹಾಕಿರೋದು.
ಹೌದು, ಆಮ್ಲ ಮತ್ತೆ ಹನಿಯಲ್ಲಿ ಡಿಪ್ ಆಗಿದ್ದು. ಇದು ಆಮ್ಲ, ಸ್ವೀಟ್ ಆಮ್ಲ.
ಸ್ವೀಟ್ ಆಮ್ಲ ಇದೆ.
ಹೌದು. ಮತ್ತೆ ಇದರಲ್ಲಿ ನ್ಯಾಚುರಲ್ ಆಮ್ಲ ಬರುತ್ತೆ.
ನ್ಯಾಚುರಲ್ ಆಮ್ಲ ಇದೆಯಾ?
ಅಂದ್ರೆ ಇದರಲ್ಲಿ ಸ್ವೀಟು ಇಲ್ಲ ಮತ್ತೆ ಸಾಲ್ಟು ಇರಲ್ಲ, ಏನೂ ಇಲ್ಲ, ಅದರಲ್ಲಿ ಏನೂ ಇಲ್ಲ, ಡ್ರೈ ಸಪ್ಪೆ ಅಡಿಕೆ ಪೀಸ್ ತರ ಇರುತ್ತೆ.
ಸಾಲ್ಟ್ ಇರಲ್ಲ, ಮೀಡಿಯಂ ಸ್ವಲ್ಪ ಎರಡು ಮಧ್ಯ ಏನಿಲ್ಲ, ಸಪ್ಪೆ.
ಸೊ ಅದನ್ನ ಶುಗರ್ಗೆ ಮತ್ತೆ BP ಅವರಿಗೆ, ಕೆಲವರು ಏನಾಗುತ್ತೆ, ಸ್ವೀಟ್ ಹಾಕಿದ್ರೆ ಶುಗರ್ ಅವ್ರಿಗೆ ಆಗಲ್ಲ, ಸಾಲ್ಟ್ ಹಾಕಿದ್ರೆ BP ಅವ್ರಿಗೆ ಆಗಲ್ಲ.
ಶುಗರ್ ಪೇಷಂಟ್ಸ್ ಒಳ್ಳೇದಾಗುತ್ತೆ.
ಸೊ ಅವರು ಎಲ್ಲ ಮಿಡ್ಲ್ ಇದು ಮಾಡಿ ನ್ಯಾಚುರಲ್ ಆಮ್ಲ ಅಂತಾನೆ ಅದ್ರ ಹೆಸರು ಕೊಟ್ಟಿದ್ದೀವಿ, ಅದ್ರ ಹೆಸರು.
ನ್ಯಾಚುರಲ್ ಆಮ್ಲನೇ ಹೆಸರಿದೆ. ಓಕೆ ಸರ್.
ಆಮೇಲೆ ಇಲ್ಲಿ ಒಂದು ಬರುತ್ತೆ ಸಾಲ್ಟೆಡ್, ಇದು ಲೈಟ್ ಸಾಲ್ಟೆಡ್ ಇರುತ್ತೆ ಸಾಲ್ಟ್.
ಸಾಲ್ಟ್ ಇದು ಆಮ್ಲ.
ಕೆಲವರಿಗೆ ನ್ಯಾಚುರಲ್ ತಿನ್ನೋಕೆ ಬೋರ್ ಆಗುತ್ತೆ.
8 ಟೈಪ್ಸ್ ಇದೆ, 9 ಟೈಪ್ಸ್ ಹೇಳಿ ಸರ್ ನೀವು. 7 ಟೈಪ್ಸ್ ಇದೆ ನೋಡಿ.
7 ಟೈಪ್ಸ್. ಇಲ್ಲಿ ಸಾಲ್ಟೆಡ್ ಆಮ್ಲ ಇದು, ಇದು ಏನೂ ಇಲ್ಲ, ನ್ಯಾಚುರಲ್ ಆಗಿದೆ.
ಸಾಲ್ಟೆಡ್ ಆಮ್ಲ.
ಇದು ಸಾಲ್ಟು, ಅದು ಸ್ವೀಟು. ಇನ್ನೊಂದು ಬರುತ್ತೆ ಚಟ್ಪಟ.
ಚಟ್ಪಟ
ಚಟ್ಪಟ ಆಮ್ಲ ಅಂದ್ರೆ ಅದರಲ್ಲಿ ಸ್ಪೈಸಿ ಇರುತ್ತೆ, ಲೈಟ್.
ಸೈಜ್ ಇರುತ್ತೆ.
ಹೌದು, ಈ ಜೀರಿಗೆ, ಉಪ್ಪು, ಕಾಳುಮೆಣಸು ಎಲ್ಲ ಇರುತ್ತೆ. ಸ್ಪೈಸಿ ಐಟಮ್ ಚಟ್ಪಟ ಅಂತ ಬರುತ್ತೆ. ಇದರಲ್ಲಿ ಇನ್ನೊಂದು ಬರುತ್ತೆ ಚಟ್ಪಟ ಸ್ವೀಟ್ ಚಿಲ್ಲಿ ಅಂತ, ಈಗ ಇದು ಖಾಲಿ ಆಗಿದೆ, ಬರುತ್ತೆ.
ಸ್ವೀಟ್ ಚಿಲ್ಲಿ ಅಂತ. ಇದೇನ್ ಸರ್ ಇದು ಮಿಕ್ಸ್ ಇದೆ?
ಇದು ಸೀಡ್ಸ್, ಎಲ್ಲಾ ಸೀಡ್ಸ್ ಮಿಕ್ಸ್. ಈ ಕೆಲವೊಮ್ಮೆ ಏನ್ ಮಾಡ್ತಾರೆ ಅಂದ್ರೆ, ಈ ಪಂಪ್ಕಿನ್ ಬೇಕಾಗತ್ತೆ, ಸನ್ಫ್ಲವರ್ ಬೇಕಾಗತ್ತೆ, ಎಲ್ಲದೂ ಒಂದೊಂದು ಪ್ಯಾಕೆಟ್ ತಗೊಳ್ಬೇಕು ಅವರು.
ಎಲ್ಲ ನೋಡಿ, ಎಲ್ಲ ಮಿಕ್ಸ್ ಇದೆ ಅಲ್ವಾ?
ಅದಕ್ಕೋಸ್ಕರ ಏನ್ ಮಾಡಿ ಎಲ್ಲ ಮಿಕ್ಸಿಂಗ್.
ಇದು ಸಂಪೂರ್ಣ ಎಲ್ಲ ಮಿಕ್ಸ್ ಮಾಡ್ಬಿಟ್ಟಿದ್ದೀರಾ.
ಸನ್ಫ್ಲವರ್ ಸನ್ಫ್ಲವರ್ ಇದೆ, ಪಂಪ್ಕಿನ್ ಇದೆ, ಎಲ್ಲದೂ ಇದೆ, ಎಲ್ಲ ಮಿಕ್ಸಿಡ್ ಸೀಡ್ಸ್ ಅಂತಾನೆ ಇಟ್ಟಿದೆ.
ಎಲ್ಲ ಇದೆ ಅಲ್ವಾ? ಹೌದು, ಕಾಣಿಸ್ತಾ ಇದೆ. ಇದೇ ಗ್ರೇಟ್ ಇರುತ್ತೆ.
ಇದರಲ್ಲಿ ರೋಸ್ಟೆಡ್ ಬರುತ್ತೆ, ನ್ಯಾಚುರಲ್ ಬರುತ್ತೆ. ರೋಸ್ಟೆಡ್ 140 MRP, natural 120 MRP, ಎಲ್ಲ ಮಿಕ್ಸ್ ಇದೆ.
ಎಲ್ಲ ಮಿಕ್ಸ್ ಇದೆ ಇದರಲ್ಲಿ.
ಇದೊಂದು ತಗೊಂಡ್ರೆ ಮಲ್ಟಿಪರ್ಪಸ್, ಎಲ್ಲದೂ ಮಿಕ್ಸ್.
ಎಲ್ಲದು ಮಿಕ್ಸ್ ಆದಂಗೆ ಆಯ್ತಲ್ವಾ?
ಮತ್ತೆ ಇದು ಅನಾರ್ದನ ಸೀಡ್ಸ್, ಇದು 100% ರಿಯಲ್ ಫ್ರೂಟ್ ಸೀಡ್ಸ್.
ಹೌದು, ಅನಾರ್ದನ ಸೀಡ್ಸ್ ಅಂತ.
ಅನಾರ್ದನ ದಾಳಿಂಬೆ, ದಾಳಿಂಬೆ ಬಿಡಿಸಿರೋದು, ದಾಳಿಂಬೆ ಬಿಡಿಸಿರೋದು.
ಗೊತ್ತಾಯ್ತು, ದಾಳಿಂಬೆ ಇದು. ಹೌದು ಹೌದು ಹೌದು,
ಇದ್ರ ಕಲರ್ ನೋಡ್ರೆ ಗೊತ್ತಾಯ್ತು ಒರಿಜಿನಾಲಿಟಿ ಎಷ್ಟಿದೆ ಅಂತ.
ಗೊತ್ತಾಯ್ತು ಗೊತ್ತಾಯ್ತು, ಇಲ್ಲೇ ಕಾಣುತ್ತೆ.
ಇದನ್ನ ಬಿಡಿಸಿರೋದನ್ನ ನಾವು ಒಣಸ್ಬಿಟ್ಟು ಪ್ಯಾಕ್ ಮಾಡಿರೋದು.
ಹಣ್ಣನ್ನ ಬಿಡಿಸಿ ಒಣಸ್ಬಿಟ್ಟು ಮಾಡಿ.
ಅದೇ ಅದೇ ಸರ್.
ಇದು ದಿಲ್ ಸೀಡ್ ಅಂತ ಸಬ್ಬಸ್ಗೆ ಸೊಪ್ಪಿದೆಯಲ್ಲ, ಅದರದ್ದು ಬೀಜ ಇದು.
ಹಾ, ಸಬ್ಬಕ್ಕಿ ಸೊಪ್ಪು ಇದು ಬೀಜನಾ? ಹಾ ಹಾ, ಇದು ಒಳ್ಳೇದಲ್ವಾ ಸರ್?
ಅದರದ್ದು ಬೀಜ ಸಬ್ಬಸ್ಗೆ ಸೊಪ್ಪು. ಇದು ಒಳ್ಳೇದು ಆರೋಗ್ಯಕ್ಕೆ.
ಹಾ
ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಎಲ್ಲದೂ ಆ ಪಾಂಪ್ಲೆಟ್ ಒಳಗಡೆ ಹಾಕಿರ್ತೀವಿ, ಬ್ಯಾಕ್ ಸೈಡ್ ಇರುತ್ತೆ.
ಹಾ ಸರ್, ಇದು ರೋಸ್ ಪೆಟಲ್ಸ್.
ಇದು ರೋಸ್ ಪೆಟಲ್ಸ್.
ಹಾ ಹಾ
ಇದು ಈ ಟೀಗೆ ಹಾಕಿ ಯೂಸ್ ಮಾಡ್ತಾರೆ, ಇಂಟರ್ನಲ್ ಯೂಸ್ ಮಾಡ್ತಾರೆ, ಮೆಡಿಸಿನ್ ಪರ್ಪಸ್ ಯೂಸ್ ಮಾಡ್ತಾರೆ.
ಹಾ ಹಾ,
Natural rose petals ಇದು.
rose petals.
ಹೌದು,
Okay sir.
ಇದು ಸಿಗುತ್ತೆ. ಆಮೇಲೆ ಇದೆಲ್ಲ ಹೇರ್ ಕೇರ್ಗಳು, hibiscus powder, ಹೈಬಿಸ್ಕಸ್, ಶೀಕಾಕಾಯಿ.
Hair care ಇದೆಯಲ್ಲ sir? ಹಾ ಹಾ, ಅಂದ್ರೆ ಹೇರ್ ಕೇರ್ ಅಲ್ಲಿ ಕೆಮಿಕಲ್ ಇಲ್ಲಲ್ಲ ಸರ್, ಎಲ್ಲ ಇದ್ರದ್ದು.
ಇಲ್ಲ ಇಲ್ಲ, 100% ಇದೆ, ನ್ಯಾಚುರಲ್ ಇದೆ. ನಾವು ಸುಮಾರು ಆರ್ಗ್ಯಾನಿಕ್ hair care products.
ಹಾ, ಅದೆಲ್ಲ hair care powder sir. ಇದು ಅಷ್ಟೇ ಅಲ್ವಾ?
ಅದು ಅಷ್ಟೇ, ಹೆನ್ನ ಪೌಡರ್ ಅದು.
ಹಾ, ಹೆನ್ನನಾ ಇದು? ಹಾ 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 ಹಾ,
ಹೌದು, ಹೆನ್ನ ಪೌಡರು. ಆಮೇಲೆ ಇದು ಇಂಡಿಗೋ ಪೌಡರ್ ಇದು ನೋಡಿ.
ಇಂಡಿಗಾ ಪೌಡರ್ ಕೂಡ ಇದೆ. ಹಾ ನೋಡಿ, ಇಂಡಿಗಾ ಪೌಡರ್ ಇದೆ. ಇದು ಅಷ್ಟೇ ಎಷ್ಟಿದೆ ಸರ್ ಇದು ಒಂದು ಪ್ಯಾಕ್ ಇದು?
ಇದು 110 ಇದೆ MRP.
15% ಡಿಸ್ಕೌಂಟ್.
ಇದು 100, ಹೌದು, 15% ಆಗುತ್ತೆ. ಇದು 100% ಪ್ಯೂರ್. ಯಾಕಂದ್ರೆ ಈ ಒಂದು ಐಟಮು ಶ್ರೀ ಶ್ರೀ ಡಿವೈನ್ ಸರ್ವಿಸು ಕೂಡ ನಾವು ಸಪ್ಲೈ ಮಾಡ್ತೀವಿ.
ಹಾ ಹಾ ಹಾ, ಅದೇ ಅದೇ ಸರ್.
ಅಲ್ಲಿ ಕೂಡ ಈ ಐಟಮ್ ಇದೆ ನಮ್ದು, ಯಾವುದೇ ಕಂಪ್ಲೇಂಟ್ ಇಲ್ಲ, ಚೆನ್ನಾಗಿದೆ.
ಇದೆಲ್ಲ ಅದಲ್ಲ ಸರ್ ಐಟಮ್ಸ್
ಇದೆಲ್ಲ ಅಷ್ಟೇ ಹೇರ್ ಕೇರ್ ಐಟಮ್. ಶಿಕಾಕಾಯಿ ಬರುತ್ತೆ ಅಲ್ಲಿ, ಇಲ್ಲಿಂದ ಮೊರಿಂಗ ಬರುತ್ತೆ.
ಅಲ್ಲಿವರೆಗಿರೋದು ಅದೇ ಅಲ್ವಾ?
ಇದು ಇಲ್ಲಿಂದ ಇದು ಮೊರಿಂಗ ಪೌಡರ್, ಇದು ನುಗ್ಗೆ ಸೊಪ್ಪು.
ಹಾ, ಇದು ಮೊರಿಂಗಾ ಅಂದ್ರೆ ಇದಲ್ವಾ ಸರ್? ಇದು ನುಗ್ಗೆಕಾಯಿ ಸೊಪ್ಪಿಂದ. ನೋಡಿ, ಇದು ಬಹಳ ಇದಾಗುತ್ತಲ್ಲ ಸರ್?
ಹೌದೌದು ಹೌದೌದು, ಇದು ನುಗ್ಗೆ.
ಹಾ ಹಾ ಹಾ,
ಇದು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಐಟಮ್.
ಇದು ಪೌಡರ್ ಇರುತ್ತೆ ಅದೇ ಸರ್, ನುಗ್ಗೆಕಾಯಿ ಸೊಪ್ಪಿನ ಪೌಡರ್ ಅಲ್ವಾ?
ಹೌದು, ಪೌಡರ್ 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 ಪೌಡರ್.
ಹಾ ಹಾ
ಇದು ತುಂಬಾ ಡಿಮ್ಯಾಂಡ್ ಆಗಿದೆ. ಯಾಕಂದ್ರೆ ಮಲ್ಟಿ ನ್ಯಾಷನಲ್ ಕಂಪನಿ ಏನಿದೆ ಆ ಕಂಪನಿದ ಐಟಮ್ ಕೂಡ ಪರ್ಚೇಸ್ ಮಾಡ್ತಲ್ಲ, ಇದೇ ಬೇಕು ಅಂತ ತಗೊಂಡು ಹೋಗುವಂತ ತುಂಬಾ ಜನ ಕಸ್ಟಮರ್ ಈಗಲೂ ಕೂಡ ಬರುತ್ತೆ.
ಹ್ಮ್ ಹ್ಮ್, ಹೌದು ಹೌದು ಹೌದು, ಬರುತ್ತಾ?
ಅದು ಗುಜರಾತಿಂದ ನಮ್ಗೆ ಬರುತ್ತೆ, ಇಲ್ಲಿ ಲೋಕಲ್ ಎಲ್ಲೂ ಪರ್ಚೇಸ್ ಮಾಡಲ್ಲ.
ಸರಿ ಸರ್. ಹೌದು ಸರ್, ಇಲ್ಲೇನೋ ಈರುಳ್ಳಿ ಇಟ್ಟಿದ್ದೀರಾ?
ಅದು ಆನಿಯನ್ ಪೌಡರ್.
ಆನಿಯನ್ ಪೌಡರ್ ಕೂಡ ಇದೆಯಾ?
ಆನಿಯನ್ ಪೌಡರ್ ಇದೆ, ಆನಿಯನ್ ಇದೆ, ಗಾರ್ಲಿಕ್ ಇದೆ.
ಹಾ ಹಾ, ಪೌಡರ್ ನೀವು ಹೇಳ್ತಿರೋದು paste ಅಲ್ಲ, powder.
ಅದು powder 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 onion powder, garlic, ಅದು ಬೆಳ್ಳುಳ್ಳಿ ಪೌಡರು,
ಹಾ, okay okay. ಹಾ, garlic ಇದು ಕೂಡ ಪೌಡರ್ ಇದೆಯಾ? ಹಾ ನೋಡಿ, ಬೆಳ್ಳುಳ್ಳಿ ಪೌಡರ್ ಇದೆ.
ಬೆಳ್ಳುಳ್ಳಿ ಅದು ಪೌಡರ್ ಇದೆ.
ಹಾ
ಆಮೇಲೆ ಕರಿ ಲೀವ್ಸು,
ಹಾ, ಕರಿ ಲೀವ್ಸ್ ಬೇರೆ ಇದೆ.
ಹಾ ಕರಿಬೇವು, ಅದು ಪೌಡರೇ, ಕರಿಬೇವ್ದು ಪೌಡರು.
ಕರಿಬೇವು ಅದು ಪೌಡರ್ ಅಲ್ಲ? ಓಹೋ, ಇದೇನು ಸರ್ ಲಾಸ್ಟ್ ಒನ್?
ಇದು ಕೊರಿಯಂಡರ್ ಲೀವ್ಸು.
ಹಾ, ಕೋರಿಯಂಡರ್ ಲೀವ್ಸ್ ಇದೆ, ಬೇರ್ಲಿ ಇದೆ, ಗ್ರಾಸ್.
ಇದು ಬಾರ್ಲಿ ಅಂತ ಬರುತ್ತಲ್ಲ, ಬಾರ್ಲಿ ಅಕ್ಕಿ, ಅದ್ರದ್ದು ಈ ಎಲೆ ಎಲೆ ಬರುತ್ತಲ್ಲ ಅದ್ರದ್ದು.
ಹಾ ಗೊತ್ತಾಯ್ತು, ಬರ್ಲಿ ಅದ್ರದ್ದಲ್ವಾ ಅದು? ಹಾ, ಪೌಡರ್ ಅಲ್ವಾ?
ಹೌದೌದು, ಬಾರ್ಲಿ ರೈಸ್ ಅಲ್ಲ, ಬಾರ್ಲಿ ಗ್ರಾಸ್.
ಗೊತ್ತಾಯ್ತು ಗೊತ್ತಾಯ್ತು, ರೈಸ್ ಅಲ್ಲ ಅದು, ಗ್ರಾಸ್ ಗ್ರಾಸ್.
ಹಾ, ಗ್ರಾಸ್, ಅದು ಗ್ರಾಸ್ ಪೌಡರ್, ಅದು
ಹ್ಮ್, ಆಮೇಲೆ ಅದೊಂದು ಇದೆಯಲ್ಲ ಸರ್, ವೀಟ್ ವೀಟ್ ಕೂಡ ಇದೆ.
ವೀಟ್ ಗ್ರಾಸ್, ಗೋಧಿ ಹುಲ್ಲು.
ಹಾ, ಗೋಧಿದು
ಇದು ಕೂಡ ಕ್ಯಾನ್ಸರ್ ಪೇಷಂಟ್ ಜಾಸ್ತಿ ಯೂಸ್ ಮಾಡ್ತಾರೆ.
ಇದನ್ನಲ್ವಾ?
ಹೌದೌದು, wheat grass powder.
wheat Grass powder. Okay,
ಇದರಲ್ಲಿ ಎಲ್ಲದರಲ್ಲೂ ಏನು ಹೆಂಗೆ ಯೂಸ್ ಮಾಡೋದು ಏನೆಲ್ಲ ಮೆಥಡ್ಗಳು ಮೆನ್ಷನ್ ಇದೆ.
ಎಲ್ಲದರಲ್ಲೂ ನೀವು ಹೇಳಿದಿರಲ್ವಾ? ಏನು ಅಗಸೆ ಬೀಜ ಅಲ್ವಾ?
ಸೀಡ್ಸ್, ಅಗಸೆ ಬೀಜ ಅಂತ, ಇದು ಅದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಗಸೆ ಬೀಜ.
ಗೊತ್ತಿರುತ್ತೆ. ಹಾ ಹಾ,
ಇದರಲ್ಲಿ ನ್ಯಾಚುರಲ್ ಬರುತ್ತೆ, ರೋಸ್ಟೆಡ್ ಬರುತ್ತೆ.
ಇದು 500 ಗ್ರಾಮ್ಸ್ ಇದೆ ಸರ್ ನೆಟ್ ವೇಟ್.
ಇದು 500 ಗ್ರಾಮ್ ಇದೆ, 190 MRP ಇದೆ.
ಹಾ, 190. ನೀವು 15% ಇಟ್ಕೊಂಡು.
ಹೌದು, ನಾವು 15% ಡಿಸ್ಕೌಂಟ್ ಕೊಡ್ತೀವಿ.
ಹಾಂ ಹಾಂ,
ಇಲ್ಲಿ ರೆಡಿ ಟು ಈಟ್ ಅಂತ ಹಾಕಿದ್ವಿ, ರೋಸ್ಟೆಡ್.
ತಿನ್ಬೋದಾ?
ಹೌದು, ಡೈರೆಕ್ಟ್ ಇದೆ.
ಓ, ಎಲ್ಲ ರೋಸ್ಟ್ ಮಾಡಿರುತ್ತಲ್ಲ?
ಇದು ಸಾಲ್ಟ್ ಇರುತ್ತೆ ಮತ್ತೆ ಅರಿಶಿಣ ಇರುತ್ತೆ.
ಹಾಂ ಹಾಂ ಹಾಂ, ಫ್ಲಾಕ್ಸ್
ಸೊ ಅದನ್ನ ಹಾಕಿ ಹುರಿದಿರೋದು. ಇವಾಗಂದ್ರೆ ಈಗ ಪ್ರಿಪೇರ್ ಮಾಡೋಕೆ ಟೈಮ್ ಇಲ್ಲ ಅಂದ್ರೆ ಅವ್ರು ಡೈರೆಕ್ಟ್ ತಗೊಂಡೋಗಿ ಅದಕ್ಕೆ ಇಲ್ಲಿ ಹಾಕಿದೀವಿ ರೆಡಿ ಟು ಈಟ್ ಅಂತ.
ರೆಡಿ ಟು ಈಟ್ ಅದು ಮಾಡ್ಕೊಳ್ಳೋದು.
ಹೌದು, ನ್ಯಾಚುರಲ್ ಆಗಿ ಇಟ್ಟಿದ್ದೀವಿ. ಇದು ಮತ್ತೆ ಜಾಗ್ರಿ ಪೌಡರ್.
ಹೌದು, ಜಾಗ್ರಿ ಪೌಡರ್.
ಹೌದು, ಇದು ತುಂಬಾ ಸೇಲ್ಸ್ ತುಂಬಾ ಸೇಲ್ಸ್, ತುಂಬಾ ಡಿಮಾಂಡ್ ಇದೆ.
Sale ಆಗುತ್ತಲ್ಲ? ಬೆಲ್ಲ.
ಹೌದು, ಬೆಲ್ಲದ ಪುಡಿ.
ಕಪ್ಪು ನೋಡಿ ಕಾಣುತ್ತಲ್ಲ, ನೀವೇ ಇದು ಮಾಡೋದಲ್ವಾ ಎಲ್ಲ?
ಹೌದೌದು, ಎಲ್ಲ ಪ್ಯಾಕಿಂಗ್ ನಮ್ದೇನೆ. ಅದರಲ್ಲಿ ಮೆನ್ಷನ್ ಮಾಡಿದ್ವಿ original and natural.
Original natural ಅಂತಿದೆ.
ಹೌದೌದು.
ಸರ್, ಇದು
ಇದು ತುಪ್ಪ ಬೇರೆ.
ಇದು ಬೇರೆ.
ಹೌದು, ಅವ್ರದ್ದು ಸಪ್ಲೈ ಮಾಡ್ತಾರೆ ದೇಸಿ ಘೀ.
ಹಾ ಹಾ
ಅಂದ್ರೆ ಎಲ್ಲ ಕಂಪನಿಯವರು ಇದೆ.
ಇದೆಲ್ಲ ಸರ್,
ಎಲ್ಲ ಆಯಿಲ್ಸ್ ಇವರು ಕಂಪನಿ ಸಂತೃಪ್ತಿ ಅವ್ರದ್ದು.
ಹಾ ಹಾ ಅವ್ರದ್ದು ಕೂಡ.
ಅವ್ರದ್ದು ಎಲ್ಲ ವುಡ್ ಪ್ರೆಸ್ ಆಯಿಲ್ ಎಲ್ಲ ಅಡಿಗೆಗೆ ಪಿಕಲ್ಸ್ ಕೂಡ ಇದೆ.
Pickles ಕೂಡ ಇದೆ. ಎಲ್ಲಾ ರೀತಿ ಇದೆ.
ಎಲ್ಲ ತರ ಇದೆ. ಮತ್ತೆ ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಇದೆಯಲ್ಲ?
ಇದು 100% ಪ್ಯೂರ್, ಯಾಕಂದ್ರೆ ಇದು ಕುಂದಾಪುರದ್ದೇ, ಬೇರೆ ಎಲ್ಲಿ ನಾವೇ ನಮ್ಮೂರ್ದೇ, ನಾವೇ ಮಾಡಿಸಿ ತಗೊಂಡ್ ಬಂದಿರೋದು.
ಕುಂದಾಪುರದೇ. ನಿಮ್ಮೂರ್ದೇ. ಹಾ ಹಾ
ಅದು ಯಾವ ಲ್ಯಾಬ್ ಬೇಕಾದ್ರೂ ಕೊಡ್ಬೋದು ಅಂತ
ಅಷ್ಟು ಇವರು ಗ್ಯಾರಂಟಿ ಸುರೇಶ್ ಪೂಜಾರಿ ಅವರು.
ಗ್ಯಾರಂಟಿ ಕೊಡ್ತೀವಿ. ನಾವು ಮಾಡಿಸಿ ತಗೊಂಡ್ ಬಂದಿರೋದು.
ಗ್ಯಾರಂಟಿ ಇದೆ.
ಇಲ್ಲಿ ಯಾರ್ದು
ಗೊತ್ತಾಗುತ್ತೆ ಸರ್, ಎಷ್ಟು ಪ್ಯೂರಿಟಿ ಇದೆ ನೋಡಿ.
ಇದರಲ್ಲಿ
ಈಗ ನೋಡಿದ್ರೆ ಪ್ಯೂರಿಟಿ ಅಷ್ಟು ಇದೆ, ಶುದ್ಧವಾಗಿದೆ.
ಶುದ್ಧವಾಗಿದೆ. ಇದೆಲ್ಲ ಮಿಲೆಟ್ಸ್ ಇದೆ ಸರ್. ಇದರಲ್ಲಿ ಸಿರಿಧಾನ್ಯಗಳಂತಾರೆ, 9 ವಿಧದ ಇದೆ, 9 ಬಗೆದು ಸಿಗುತ್ತೆ. ನಮ್ದು ಪ್ಯಾಕಿಂಗ್ ಅಲ್ಲೂ ಇದೆ, ಮತ್ತೆ ಸಿರಿ ಮಿಲೆಟ್ಸ್ ಧರ್ಮಸ್ಥಳ ಗ್ರಾಮೋದ್ಯೋಗದ ಅವ್ರದ್ದು ಕೂಡ ಇದೆ. ಬೇರೆ ಬೇರೆ ಕಂಪ್ನಿಯವ್ರದ್ದು ಇಟ್ಟಿದೀವಿ.
ಎಲ್ಲ ಇದೆಯಲ್ವಾ?
ಎಲ್ಲ ಹೌದು, ಕಂಪನಿ ವೈಸ್ ಇದೆ, ಅವರು ಬ್ರಾಂಡೆಡ್ ಇದೆ, ನಮ್ದು ಇದೆ.
ನಿಮ್ದು ಇದೆ ಮತ್ತೆ ಪ್ಯಾಕೆಟ್ ಈ ಧರ್ಮಸ್ಥಳದ
ಧರ್ಮಸ್ಥಳ ಸಿರಿ ಮಿಲೆಟ್ಸ್ ಅವ್ರದ್ದು 9 ವಿಧದ ನವಧಾನ್ಯಗಳು ಬರುತ್ತೆ.
ನಿಮ್ದು ಕೂಡ 9 ಎಲ್ಲ ನಿಮ್ದು
ನಮ್ದು ಕೂಡ ಇರುತ್ತೆ.
ಓಕೆ. ಬಂಧುಗಳೇ, ನೋಡಿದ್ರಲ್ಲ ಆರ್ಗ್ಯಾನಿಕ್ ಕುಂದಾಪುರ ಸುರೇಶ್ ಪೂಜಾರಿ ಅವರು ಇದ್ದಾರೆ. ನನ್ನ ಸ್ನೇಹಿತರೆ ಅವರು, 4-5 ವರ್ಷದಿಂದ ನಾನು ಫ್ರೆಂಡ್ಶಿಪ್ ಇದೆ. ಸರ್, ಚೆನ್ನಾಗಿದೆ ಶಾಪ್ ಮಾತ್ರ, ನನಗಂತೂ ಬಹಳ ಇಷ್ಟ ಆಯ್ತು. ಎಲ್ಲ ಚೆನ್ನಾಗಿದೆ.
Thank you, thank you, thank you.
ಒಳ್ಳೇದಾಗ್ಲಿ ಸರ್. ತಿಂಗಳು 10 ದಿವಸ ಆಯ್ತು ಅಂತ ಹೇಳ್ತಾ ಇದ್ದೀರಾ.
10 ದಿವಸ
ಎಲ್ಲ ಆರ್ಗಾನಿಕ್ಸ್ ಐಟಮ್ಸ್ ಎಲ್ಲ ಸೂಪರ್ ಆಗಿದೆ, ಚೆನ್ನಾಗಿದೆ.
ನಮ್ ಮೇನ್ ಉದ್ದೇಶ ಅದೇ ಸರ್, ಅಂದ್ರೆ ಒಳಗಡೆ ಬಂದ್ರೆ ಅವರಿಗೆ ಏನು ಇಲ್ಲ ಅಂತ ಆಚೆ ಹೋಗ್ಬಾರ್ದು.
ಹೌದೌದು.
ಮಲ್ಟಿಪರ್ಪಸ್ ಐಟಮ್ ಇರಬೇಕು ಅನ್ನೋ ಉದ್ದೇಶಕ್ಕೆ 3 ಮೆಥಡ್ ಯೂಸ್ ಮಾಡಿದ್ರು, ಆಯುರ್ವೇದಿಕ್, ಆರ್ಗ್ಯಾನಿಕ್ ಮತ್ತೆ ನ್ಯಾಚುರಲ್.
ಹೌದೌದು.
ಈ ಮಂಗಳೂರು ಐಟಮ್ಗಳು ಸಿಗುತ್ತೆ ನಮ್ಮ ಹತ್ರ.
Correct.
Mangaluru ತರಕಾರಿಗಳು ಕೂಡ ಸಿಗುತ್ತೆ. ಆರ್ಗ್ಯಾನಿಕ್ ಮಂಗಳೂರು ತರಕಾರಿ ಬಿಟ್ಟು ಮತ್ತೆ ಆರ್ಗ್ಯಾನಿಕ್ ತರಕಾರಿ ಕೂಡ ಹಾಕ್ತಾ ಇದ್ದೀವಿ.
ತರಕಾರಿ ನೋಡಿದೆ ಎಲ್ಲ ಇದೆ. ಅದು ಹಾಕಿದ್ರಲ್ಲ?
ಅದು ನೆಲಮಂಗಲದ ಅವರೇ ಬರ್ತಾರೆ, ಅವರು ಏನೇನ್ ಬೇಕೋ ಹಾಕ್ಬಿಟ್ಟು ಅವರೇ ಹೋಗ್ತಾರೆ. ಲೋಕಲ್ ಯಾವ ತರಕಾರಿ ತಂದಿರಲ್ಲ. ಜನಗಳು ಏನಾಗಿದೆ ಅಂದ್ರೆ ಅದಕ್ಕೂ ಇದಕ್ಕೂ ಡಿಫರೆನ್ಸ್
ಹೌದು ಹೌದು ಹೌದು, ಗೊತ್ತಾಗಲ್ಲ, ಒಂದೇ ತರ ಕಾಣುತ್ತಲ್ಲ ಇದು.
ಈಗ ತುಂಬಾ ಫೀಡ್ಬ್ಯಾಕ್ ಬರ್ತಾ ಇದೆ. ತಗೊಂಡು ಹೋದವರು ಮತ್ತೆ ಬರ್ತಾ ಇದಾರೆ, ಇದು ಟೇಸ್ಟ್ ಡಿಫರೆನ್ಸ್ ಇದೆ, ಚೆನ್ನಾಗಿದೆ ಅನ್ನೋದು. ಸೊ ನಾವು ಬಂದೇ ಬರ್ತಾರೆ.
ಚೆನ್ನಾಗಿದೆ, ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ.
ತುಂಬಾ ಧನ್ಯವಾದಗಳು ಸರ್.
ಇದು ಬಂಧುಗಳೇ, ನನ್ನ ಸ್ನೇಹಿತರು, ನಾನು ಇದನ್ನ ಏನಪ್ಪಾ ಅಂದ್ರೆ ಆರ್ಗ್ಯಾನಿಕ್ ಶಾಪ್ ಅಂದ್ರೆ ಏನಪ್ಪ ಆರ್ಗ್ಯಾನಿಕ್ ಕುಂದಾಪುರ, ಇದನ್ನ ಜನಗಳಿಗೆ ತೋರಿಸ್ಬೇಕು ಅಂತಾನೆ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಮ್ಮೆ ಭೇಟಿ ಕೊಡಿ, ಅವ್ರ ನಂಬರ್ ಕೂಡ ಹಾಕಿರ್ತೀನಿ, ಯೂಸ್ ಮಾಡಿ, ಆರೋಗ್ಯಕ್ಕೆ ಬಹಳ ಒಳ್ಳೇದಿದು. ಅದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಬಂಧುಗಳೇ. ಮಾಹಿತಿ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಬಂಧುಗಳೇ. ಡಿಸ್ಕ್ರಿಪ್ಷನ್ ಅಲ್ಲಿ ಅಡ್ರೆಸ್, ಫೋನ್ ನಂಬರು, ಲೊಕೇಶನ್ ಕೂಡ ಹಾಕಿರ್ತೀನಿ. ತಮಗೆ ಇನ್ನೊಂದ್ಸಲಿ ಅಡ್ರೆಸ್ ಹೇಳ್ತೀನಿ. 80 ಫೀಟ್ ರೋಡು, JP ರಸ್ತೆ, ಗಿರಿನಗರ 2ನೇ ಹಂತ, 36B bus stop opposite to Organic Kundapura shop ಬರುತ್ತೆ ಬಂಧುಗಳೇ. ನಾನು ಕಳೆದ 5 ವರ್ಷದಿಂದ ಕೂಡ ಆರ್ಗಾನಿಕ್ ಪದಾರ್ಥಗಳನ್ನು ಯೂಸ್ ಮಾಡ್ತಾ ಇದ್ದೀನಿ ಬಂಧುಗಳೇ. ತಾವುಗಳು ಸಾಧ್ಯವಾದ್ರೆ ಒಮ್ಮೆ ಭೇಟಿ ಕೊಟ್ಟು ಪದಾರ್ಥಗಳನ್ನು ಯೂಸ್ ಮಾಡಿ ನೋಡಿ ಬಂಧುಗಳೇ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಬಂಧುಗಳೇ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಬಂಧುಗಳೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.